ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Meghatreya. Welcome back to our channel A S R S Money Mantra Kannada. ಹಾಗೆ ಇವತ್ತು ನಮ್ಮ ಪ್ರೀತಿಯ ಗುರುಗಳಾದ ಶ್ರೀ ಅನಂತ ಶ್ರೀರಾಮ ಗುರೂಜಿಯವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ, ಕಾರ್ಯಕ್ರಮಕ್ಕೆ welcome ಮಾಡ್ಕೊಂಬರೋಣ. ಗುರೂಜಿ ನಮಸ್ತೆ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮ್ಮ ಕನ್ನಡ ನಾಡಿನ ಎಲ್ಲ ಜನತೆಗೂ ನಮ್ಮ A S R S Mani Mantra ಕುಟುಂಬದ ಕಡೆಯಿಂದ ನಮಸ್ಕಾರ.
ಗುರೂಜಿ, ತುಂಬ ಜನ ನಮ್ಮ ವಿಡಿಯೋಸ್ ನೋಡಿ ಕಮೆಂಟ್ ಮಾಡಿದ್ದಾರೆ, ಹಾಗೆ ಸಿಕ್ಕಾಪಟ್ಟೆ ಫಾಲೋ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಹೇಗೆ ಅಂದರೆ ಎಲ್ಲರೂ ಕಾಲ್ ಮಾಡಿ, ಅದೇ ನಮ್ಮ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುತ್ತಲ್ಲ ಆ ನಂಬರ್ಗೆ ಕಾಲ್ ಮಾಡಿ ತುಂಬ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಹಾಗೆ ಫೇಸ್ಬುಕ್ಕಲ್ಲಿ ಕೂಡ A S R S Mani Mantra Kannada ಪೇಜ್ಗೆ message ಮಾಡಿ ತುಂಬ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಸೊ ಇವತ್ತು ಅವರಿಗೆ ನೀವೇ ಉತ್ತರಿಸ್ಬೇಕು. ಸೊ ಫಸ್ಟ್ ಕ್ವೆಶನ್ ನೋಡ್ಬಿಡೋಣ, ಯಾರು ಎಲ್ಲಿಂದ ಕೇಳಿದ್ದಾರೆ ಅಂತ.
ಇವತ್ತು ಪ್ರಶ್ನೆಗಳ ಸುರಿಮಳೆ.
ಪ್ರಶ್ನೆಗಳ ಸುರಿಮಳೆ, ಹೌದು, ಅಷ್ಟು ಪ್ರಶ್ನೆಗಳಿದೆ ಇವತ್ತು. ಮೊದಲಿಗೆ ತಿರುಪತಿಯಿಂದ ಲಕ್ಷ್ಮಿ ಅಂತ ಅನ್ನೋರು ಕೇಳಿದ್ದಾರೆ, ನಾನು ಸ್ಪೆಷಲ್ ಕ್ಲಾಸ್ಗೆ ಬರಬೇಕು, ನಾನು ಬರಬೇಕಂದ್ರೆ ಏನು ಅರ್ಹತೆ ಇರಬೇಕು ಅಂತ.
ಇಲ್ಲಿ ಒಂದನ್ನು ಗಮನಿಸಬೇಕು, ಸ್ಪೆಷಲ್ ಕ್ಲಾಸ್ಗೆ ಬರಬೇಕು ಅಂತಂದರೆ ಮೇಯ್ನ್ ಅರ್ಹತೆ ಏನಮ್ಮ ಅಂತಂದರೆ, ಒಂದು ರೆಗ್ಯುಲರ್ ಕ್ಲಾಸನ್ನು ಅಟೆಂಡ್ ಆಗಿರ್ಬೇಕು ಅವರು.
ಓಕೆ,
ಮೇಯ್ನು ಒಂದು ರೆಗ್ಯುಲರ್ ಕ್ಲಾಸನ್ನಾದರೂ ಅಟೆಂಡ್ ಆಗಿರ್ಬೇಕು. ಯಾಕಂತಂದರೆ ಆ ರೆಗ್ಯುಲರ್ ಕ್ಲಾಸನ್ನು ಅಟೆಂಡ್ ಆದಾಗ ಅವರಿಗೆ ಒಂದು ಮನಸ್ಥಿತಿ ಅನ್ನೋದು ಹೇಗಿರುತ್ತೆ ಅಂತಂದಾಗ ಒಂದು ಪ್ಯೂರಿಟಿ ಬರುತ್ತೆ. ಈ ಕ್ಲಾಸ್ ಬಗ್ಗೆ ಏನು ಅನ್ನೋದೆಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ತಿಳಿದಿರುತ್ತೆ, ಬೇಸಿಕ್ಕಾಗಿ ಎಲ್ಲ ತಿಳಿದಿರುತ್ತೆ.
basic idea.
ಹಾಗಾಗಿ ಏನಾಗುತ್ತೆ ಅಂತಂದಾಗ ಈ ಸ್ಪೆಷಲ್ ಕ್ಲಾಸ್ಗೆ ಬಂದರೆ ಅವ್ರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಇಲ್ಲ ಗುರುಗಳೇ, ನನಗೆ ತುಂಬ ನಾನು ಬುದ್ಧಿವಂತಳು, ನಾನು ಬರ್ತೀನಿ, ಸ್ವಲ್ಪ ತಿಳಿದಿದೆ ನನಗೆ ಸಬ್ಜೆಕ್ಟ್ ಎಲ್ಲ ಅನ್ನಂಗಿದ್ರೆ ಆರಾಮಾಗಿ ಬರ್ಬೋದು, ಅವ್ರಿಗೇನು ತೊಂದರೆ ಏನಿಲ್ಲ. ಸ್ಪೆಷಲ್ ಕ್ಲಾಸಿಗೆ ಬಂದರೆ ಅವ್ರಿಗಿನ್ನ ತುಂಬ ಅವ್ರಿಗೆ ಗೊತ್ತಿಲ್ಲದೆ ಇರುವಂತಹ ಅನೇಕ ವಿಚಾರಗಳನ್ನು ತಿಳ್ಕೊಬೋದು. ಅರ್ಹತೆ ಅಂತಂದರೆ ನಮ್ಮ ಸ್ಪೆಷಲ್ ಕ್ಲಾಸಲ್ಲಿ ಮೇಯ್ನ್ ಏನು ಅಂತಂದರೆ ಒಂದು ಕ್ಲಾಸನ್ನಾದರೂ ಅಟೆಂಡ್ ಆಗಿರಬೇಕು. ಆಗಿದ್ದರೆ ಚೆನ್ನಾಗಿ ಅರ್ಥ ಆಗುತ್ತೆ. ಇಲ್ಲ ನಾನು ಬುದ್ಧಿವಂತಳು ಅನ್ನಂಗಿದ್ರೆ ಧಾರಾಳವಾಗಿ ಬರ್ಬೋದು.
Okay Guruji, I think Lakshmi ಅವ್ರಿಗೆ ಅವ್ರ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಮೈಸೂರಿಂದ ಮಾನಸ ಅವರು ಕಾಲ್ ಮಾಡಿರು, ಗುರುಗಳೇ ಸ್ಪೆಷಲ್ ಕ್ಲಾಸ್ಗೆ ಬರಬೇಕಂದ್ರೆ ವಯಸ್ಸಿನ ಮಿತಿ ಇದೆಯಾ ಅಂತ ಕೇಳ್ತಿದ್ದಾರೆ.
ಓ, ಇದು ಒಳ್ಳೆಯ ಪ್ರಶ್ನೆ ನಮ್ಮ. ಯಾಕೆಂತಂದರೆ ತುಂಬ ಜನಗಳಿಗೆ ಒಂಥರ ಒಳಗಡೆ ಈ ಪ್ರಶ್ನೆಗಳಿರುತ್ತೆ ಅಲ್ವಾ. ಈ ಒಂದು ಪ್ರಶ್ನೆಗೆ ನಾವು ಉತ್ತರ ಕೊಡೋದ್ರಿಂದ ಅನೇಕ ಮಂದಿಗೆ ಆ ಉತ್ತರ ಅನ್ನೋದು ಸಿಗುತ್ತೆ, ಅವ್ರ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ ಸಿಗುತ್ತೆ.
ಹೌದು.
ಇದರಲ್ಲಿ ಈ ಸ್ಪೆಷಲ್ ಕ್ಲಾಸ್ಗೆ ಬರಬೇಕು ಅಂತಂದರೆ ಅರ್ಹತೆ ಅಂತ ಏನೂ ಇಲ್ಲ, ನಂತರ ವಯೋಮಿತಿ ಅನ್ನೋದು ಇಲ್ಲ.
ಹ್ಞೂ
ಇಲ್ಲಿ ಮಿನಿಮಮ್ ಏನು ಅಂತಂದರೆ ಹತ್ತು ವರ್ಷದಿಂದ ಮೇಲೆ ಏಯ್ಟೀನ್ ಇಯರ್ಸ್ವರೆಗೂ, ಎಂಬತ್ತು ವರ್ಷದ ಒಳಗಡೆ ಯಾರಾದರೂ ಬರ್ಬೋದು, ಯಾರಾದರೂ ಅಟೆಂಡ್ ಆಗ್ಬೋದು.
ಓಕೆ. ಓ ಓಕೆ,
ಈ ಸ್ಪೆಷಲ್ ಕ್ಲಾಸಿಗೆ ಬರೋದ್ರಿಂದ ಅವರಿಗೆ ಜೀವನದಲ್ಲಿ ಎಲ್ಲ ಸಿಗುತ್ತೆ ಅಂತ ಹೇಳ್ಬೋದು.
ಸೂಪರ್ ಗುರೂಜಿ. ಹಾಗೆ ಮಾಲೂರಿನಿಂದ ಶ್ರೀಧರ್ ಅನ್ನೋರು ಕಾಲ್ ಮಾಡಿದರು, ಸ್ಪೆಷಲ್ ಕ್ಲಾಸ್ಗೆ ಬರಬೇಕು ಅಂದರೆ ಎಷ್ಟು ಓದಿರಬೇಕು ಅಂತ, ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿರುತ್ತೆ?
ನೋಡಿ ಶ್ರೀಧರ್ ಅವರೇ, ಈಗ ನಮ್ಮ ಸ್ಪೆಷಲ್ ಕ್ಲಾಸ್ಗೆ ಇಷ್ಟೇ ಓದಿರಬೇಕು ಅಂತೇನು ಲಿಮಿಟ್ ಏನಿಲ್ಲ. ಮೊದಲು ಏನಂತಂದರೆ ನಿಮಗೆ ಕೇಳುವಂಥ ಭಾಗ್ಯ ಇರಬೇಕು, ನೋಡುವಂಥ ಭಾಗ್ಯ ಇರಬೇಕು. ಅರ್ಥ ಆಯ್ತಾ? ಮೊದಲು ಕೇಳುವಂಥ ಭಾಗ್ಯ ಮತ್ತು ನೋಡುವಂಥ ಭಾಗ್ಯ, ಈ ಎರಡು ಇದ್ದಾಗ ಏನಾಗುತ್ತೆ ಅಂತಂದರೆ ಅವರು ಸಬ್ಜೆಕ್ಟನ್ನು ಹಿಡಿತಾರೆ ಅಂತ ಅರ್ಥ. ಅರ್ಥ ಆಯ್ತಾ?
ಓಕೆ
ಆಗಿರಬೇಕಾಗಿದ್ದರೆ ನೀವು ಎಷ್ಟಾದರೂ ಓದಿರ್ರಿ, ಏನೂ ತೊಂದರೆ ಇಲ್ಲ, ಆರಾಮಾಗಿ ಬನ್ನಿ, ಕ್ಲಾಸ್ ಅಟೆಂಡ್ ಮಾಡಿ, ಎಲ್ಲ ತಿಳ್ಕೊಳ್ಳಿ, ಎಲ್ಲ ಒಳ್ಳೆಯದಾಗಲಿ.
ಓಕೆ ಗುರುಜಿ. ಯಲಹಂಕದಿಂದ ನಾರಾಯಣ ಸ್ವಾಮಿ ಇನ್ನೋರು ಕಾಲ್ ಮಾಡಿದರು. ನಾನು ಸ್ಪೆಷಲ್ ಕ್ಲಾಸ್ಗೆ ಬರ್ತಾ ಇದ್ದೀನಿ, ಏನಾದರೂ ತರಬೇಕಾ ಅಂತ ಕೇಳ್ತಿದ್ದಾರೆ.
ಅಮ್ಮ, ಇಲ್ಲಿ ಏನು ತರಬೇಕು ಅಂತಂದರೆ ನಮ್ಮ ಪ್ರಕಾರ ಏನಂತಂದರೆ ಒಂದು ಐದು ಲಕ್ಷ ದುಡ್ಡು ತರಬೇಕು, ಇಲ್ಲ ಒಂದು ಕಾಲು ಕೆ ಜಿ ಬಂಗಾರ ತರಬೇಕು.
ಹ್ಞೂ
ಅವರು ಕೇಳಿರುವಂಥ ಪ್ರಶ್ನೆ ಹೆಂಗಿದೆ ಅಂತಂದರೆ, ಏನು ತರಬೇಕು ಅಂತಂದರೆ, ಇಲ್ಲಿ ಒಂದು ನಾವು ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ, ಪೆನ್ನು ಬುಕ್ ಕೊಡ್ತೀವಲ್ವ, ಹಂಗಾಗಿ ಅವ್ರು ಏನು ತರೋ ಅವಶ್ಯಕತೆ ಇಲ್ಲ.
ಹ್ಞೂ ಅವ್ರು ಬಂದರೆ ಸಾಕು.
ಅವ್ರು ಬಂದರೆ ಸಾಕು, ಸೀಟು ಬುಕ್ ಮಾಡ್ಕೊಬೇಕು, ಕ್ಲಾಸ್ಗೆ ಅಟೆಂಡ್ ಆದರೆ ಸಾಕು, ಅವ್ರೇನು ತರೋ ಹಾಗಿಲ್ಲ,
ಓಕೆ ನಾರಾಯಣ ಸ್ವಾಮಿ ಅವರೇ, ಕಾಲು ಕೆ ಜಿ ಬಂಗಾರ ಹಾಗೆ ಐದು ಲಕ್ಷ ಏನು ಅವಶ್ಯಕತೆ ಇಲ್ಲ, ನೀವು ಕೈ ಬೀಸ್ಕೊಂಡು ಬರ್ಬೋದು ಬುಕ್ ಮಾಡಿಕೊಂಡು.
ಆರಾಮಾಗಿ ಬರ್ಬೋದು, ಅವ್ರೇನು ತರುವ ಅವಶ್ಯಕತೆಯೇ ಇಲ್ಲ.
ಓಕೆ, ಯಲಹಂಕದಿಂದನೇ ಕಾವ್ಯ ಅನ್ನೋರು ಕೇಳಿದ್ದಾರೆ. ದೇವನಹಳ್ಳಿಯಿಂದ ಲಕ್ಷ್ಮಿ ಅನ್ನೋರ್ದು ಅದೇ ಪ್ರಶ್ನೆ.
ಒಂದೇ ಪ್ರಶ್ನೆನಮ್ಮ?
ಹಾಂ, ಹಾಗೆ ತೊರ್ಲಕ್ಕಿಯಿಂದ ಚಿಕ್ಕಣ್ಣ ಅವ್ರದ್ದು ಅದೇ ಪ್ರಶ್ನೆ ಇದೆ ಗುರೂಜಿ.
ಓಕೆ, ಹಾಂ, ಓಕೆ, ಹಾಂ
ಕ್ಲಾಸ್ಗೆ ಬರಬೇಕಾದ್ರೆ ಬುಕ್ ಮತ್ತು ಪೆನ್ ತರಬೇಕಾ, ಮತ್ತು ಊಟ ಅಲ್ಲೇ ವ್ಯವಸ್ಥೆ ಇರುತ್ತಾ ಅಂತ.
ಹಾಂ ವಾ, ಸೂಪರ್ ಸೂಪರ್ ಪ್ರಶ್ನೆ ಕೇಳಿದಾರಮ್ಮ ಅವರು. ಯಾಕೆಂತಂದರೆ ಇದು ಈ ಪ್ರಶ್ನೆ ಎಲ್ರಿಗೂ ಅನುಮಾನ ಇರುತ್ತೆ. ಯಾಕೆಂದರೆ ತುಂಬ ದೂರದಿಂದ ಬಳ್ಳಾರಿ, ಚಿತ್ರದುರ್ಗ ಆ ಕಡೆಯಿಂದ ಎಲ್ಲ ಬರ್ತಾಯಿದ್ದಾರೆ. ಅವ್ರಿಗೆಲ್ಲ ಒಂಥರ ಏನಾಗುತ್ತೆ ಅಂತಂದರೆ, ಅಲ್ಲಿ ಹೋಗ್ತೀವಿ ನಾವು, ಕ್ಲಾಸ್ ಅಟೆಂಡ್ ಮಾಡ್ತೀವಿ, ಅಲ್ಲಿ ಊಟದ ವ್ಯವಸ್ಥೆ ಇರುತ್ತಾ ಇಲ್ವಾ, ಇಲ್ಲ ನಾವೇನಾದರೂ ಪೆನ್ನು ಬುಕ್ ತೊಗೊಂಡು ಹೋಗ್ಬೇಕಾ ಅಂತ ಅನುಮಾನಗಳಿರುತ್ತೆ ಅಲ್ವಾ.
ಹೌದು.
ಇಲ್ಲಿ ಒಂದನೇದೇನು ಅಂತಂದರೆ, ಪೆನ್ನು ಬುಕ್ಕು ನಾವು ಕ್ಲಾಸಲ್ಲೇ ಕೊಡ್ತೀವಿ, ಓಕೆನಾ?
ಓಕೆ,
ಅದು ಪೆನ್ನು ಬುಕ್ಕು ತರೋ ಅವಶ್ಯಕತೆ ಇಲ್ಲ ಅವರು. ಎರಡನೇದೇನಂತಂದರೆ, ಒಳ್ಳೆ ಊಟ ಇರುತ್ತೆ ಮಧ್ಯಾಹ್ನ, ಹಾಂ, ಮೃಷ್ಟಾನ್ನ ಭೋಜನ ಅಂತ ಹೇಳ್ಬೋದು.
ಊಟದ.
ಏನು ಬೇಕಾಗಿದ್ರು ತಿನ್ಬೋದು, ಎಷ್ಟು ಬೇಕಾಗಿದ್ರು ತಿನ್ಬೋದು, ಲಿಮಿಟೇ ಇಲ್ಲ, ಊಟ ಇರುತ್ತೆ. ಆರಾಮಾಗಿ ಬನ್ನಿ, ಕ್ಲಾಸ್ ಅಟೆಂಡ್ ಮಾಡಿ, ಎಲ್ಲ ಒಳ್ಳೆಯದಾಗಲಿ.
ಓಕೆ ಗುರುಜಿ, ಚಿಕ್ಕನಹಳ್ಳಿಯಿಂದ ನಾರಾಯಣಮ್ಮ ಅನ್ನೋರು ಕೇಳಿದ್ದಾರೆ, ಈಗ ಇಪ್ಪತ್ತನೇ ತಾರೀಕು ನಮ್ಮದು ಸ್ಪೆಷಲ್ ಕ್ಲಾಸ್ ಇರೋದು, ಸೊ ನಾನು ಹದಿನೇಳನೇ ತಾರೀಕು ಬುಕ್ ಮಾಡ್ಕೋಬಹುದಾ ಅಂತ ಕೇಳ್ತಿದ್ದಾರೆ.
ನೋಡಿ ನಾರಾಯಣಮ್ಮ ಅವರೇ, ನಾವು ಹೇಳೋದೇನಂತಂದರೆ, ಯಾವುದೇ ಒಂದು ಕಾರ್ಯಕ್ರಮಕ್ಕಾಗಲಿ ಇಲ್ಲ ಯಾವುದೇ ಒಂದು ಕ್ಲಾಸ್ಗಾಗಲಿ ನೀವು ಅಟೆಂಡ್ ಮಾಡಬೇಕು ಅಂತಂದಾಗ, ನಾನು ಫಸ್ಟ್ ಅನ್ನೋದಿರಬೇಕು ನಿಮ್ಮ ಮನಸ್ಸಿನಲ್ಲಿ ಭಾವನೆ. ನಿಮ್ಮ ಭಾವನೆ ಏನಿರಬೇಕು ಅಂತಂದರೆ, ನಾನು ಫಸ್ಟ್ ಇರಬೇಕು, ನಾನು ಫಸ್ಟ್ ಸೀಟಲ್ಲಿ ಕೂತ್ಕೊಬೇಕು, ನಾನು ಫಸ್ಟ್ ಸೀಟಲ್ಲಿ ಕೂತ್ಕೊಂಡು ಕ್ಲಾಸನ್ನು ಕೇಳಬೇಕು ಅನ್ನುವಂಥ ಭಾವನೆ ಇರಬೇಕು. ನೀವು ಆದಷ್ಟು ಲಾಸ್ಟ್ ಲಾಸ್ಟ್ಗೆ ಹೋಗ್ಬಾರ್ದಲ್ವ, ಅದಕ್ಕಾಗಿ ನೀವು ಅರ್ಜೆಂಟಾಗಿ ಬುಕ್ ಮಾಡ್ಕೊಳ್ಳಿ. ಅರ್ಜೆಂಟಾಗಿ ಬುಕ್ ಮಾಡಿಕೊಂಡು ನೀವು ಆ ಕ್ಲಾಸ್ಗಳನ್ನು ಅಟೆಂಡ್ ಆದಾಗ ನಿಮಗೆ ಆಗ ಗೊತ್ತಾಗುತ್ತೆ, ಓ ನಾನು ಫಸ್ಟ್ ಬುಕ್ ಮಾಡ್ಕೊಂಡಿದ್ದು ನನಗೆ ಒಳ್ಳೆಯದಾಯಿತು, ಮುಂದಿನ ಸೀಟ್ ಸಿಕ್ಕಿದೆ, ನಾನು ಕ್ಲಾಸನ್ನು ತುಂಬ ಚೆನ್ನಾಗಿ ಕೇಳಿದ್ದೀನಿ ಅಂತ ನಿಮಗೆ ಅನುಭವ ಆಗುತ್ತೆ. ಹಾಗಾಗಿ ನಾರಾಯಣಮ್ಮನವರೇ, ನೀವು ಬನ್ನಿ, ಬೇಗನೆ ಬುಕ್ ಮಾಡ್ಕೊಳ್ಳಿ, ಆರಾಮಾಗಿ ಬನ್ನಿ, ಒಳ್ಳೆಯದಾಗಲಿ.
ಓಕೆ ಗುರುಜಿ. ಸುನಿಲ್ ತಾವರೆಕೆರೆಯಿಂದ ಕೇಳಿದ್ದಾರೆ, ನಾವು ಗಂಡ ಹೆಂಡತಿ ಇಬ್ಬರೂ ಬರ್ತಾ ಇದ್ದೀವಿ ಗುರುಗಳೇ, ನಮ್ಗೇನಾದ್ರು ಡಿಸ್ಕೌಂಟ್ ಇದೆಯಾ ಅಂತ.
ಅಮ್ಮ, ಇಲ್ಲಿ ಈ ಡಿಸ್ಕೌಂಟ್ ಬಗ್ಗೆ ಕೇಳಿದ್ದಾರೆ. ಇದನ್ನು ತುಂಬ ಜನಕ್ಕೆ ಅನುಮಾನ ಇರುತ್ತೆ.
ಹ್ಞೂ
ಯಾಕೆಂತಂದರೆ ನಾವಿಬ್ಬರು ಬರ್ತೀವಿ, ಮನೆಯಲ್ಲಿ ನಾಲ್ಕು ಜನ ಬರ್ತೀವಿ, ನಮಗೇನಾದರೂ ಡಿಸ್ಕೌಂಟ್ಸ್ ಇರುತ್ತಾ ಅಂತ ಕೇಳಿದ್ದಾರೆ. ಇದು ರೆಗ್ಯುಲರ್ ಕ್ಲಾಸಲ್ಲಾದರೆ ಎಲ್ಲಕ್ಕೂ ಡಿಸ್ಕೌಂಟ್ ಇರುತ್ತೆ.
ಹ್ಞೂ
ಮನೆಯಲ್ಲಿ ಗಂಡ ಹೆಂಡತಿ ಬಂದರೆ ಡಿಸ್ಕೌಂಟ್ ಇರುತ್ತೆ, ಮತ್ತು ಮನೆಯಲ್ಲಿ ನಾಲ್ಕು ಜನ ಬಂದರೆ ಆ ಥರ ಎಲ್ಲ ಬೇರೆ ಬೇರೆ ಎಲ್ಲ ಡಿಸ್ಕೌಂಟ್ಸ್ ಅನ್ನೋದಿರುತ್ತೆ.
ಓಕೆ
ಇದು ಸ್ಪೆಷಲ್ ಕ್ಲಾಸ್ ಆಗಿರೋದ್ರಿಂದ ಈ ಸ್ಪೆಷಲ್ ಕ್ಲಾಸ್ ಏನಂತಂದರೆ ಆರು ತಿಂಗಳಿಗೆ ಒಂದೇ ಬಾರಿ ಇರುತ್ತೆ.
ಓಕೆ ಹ್ಞೂ
ನೆಕ್ಸ್ಟು ಈ ಕ್ಲಾಸ್ ಏನಾದರೂ ಅವ್ರು ಮಿಸ್ ಆದರೆ ನೆಕ್ಸ್ಟು ಜನವರಿ ತನಕ ಅವ್ರ ಕ್ಲಾಸೇ ಇರೋದಿಲ್ಲ.
ಓಕೆ
ಅರ್ಥ ಆಯ್ತಾ? ಹಾಗಿರಬೇಕಾಗಿದ್ದರೆ ಈ ಸ್ಪೆಷಲ್ ಕ್ಲಾಸ್ನಲ್ಲಿ ಡಿಸ್ಕೌಂಟ್ ಅನ್ನೋದು ಏನು ಇರೋದಿಲ್ಲ. ಯಾಕೆ ಅಂತಂದರೆ ಇಡೀ ನಿಮ್ಮ ಜೀವನವನ್ನೇ ಬದಲಾಯಿಸುವಂತಹ ಈ ಸ್ಪೆಷಲ್ ಕ್ಲಾಸು ಇದು ಯಾವ ರೀತಿ ಇರುತ್ತೆ ಅಂತಂದರೆ ಇದು ಒಂದು ಹೊಸ ಪ್ರಪಂಚ ಅಂತಲೇ ಹೇಳ್ಬೋದು. ನೀವು ಒಂದು ಸರ್ತಿ ಏನಾದರೂ ಈ ಸ್ಪೆಷಲ್ ಕ್ಲಾಸನ್ನು ಅಟೆಂಡ್ ಮಾಡಿದ್ರೆ ಇಡೀ ನಿಮ್ಮ ಜೀವನವೇ ಬದಲಾಗುತ್ತೆ. ನೀವು ಡಿಸ್ಕೌಂಟ್ ಬಗ್ಗೆ ಮಾತಾಡೋಕ್ಕೆ ಹೋಗಬೇಡಿ, ಆರಾಮಾಗಿ ಬನ್ನಿ, ಫೀಸ್ ಕಟ್ಟಿಬಿಟ್ಟು ಕ್ಲಾಸ್ ಅಟೆಂಡ್ ಮಾಡಿ, ನಿಮ್ಮ ಜೀವನಕ್ಕೆಲ್ಲವನ್ನು ದುಡ್ಡು, ಸಂಪತ್ತು, ಐಶ್ವರ್ಯ ಎಲ್ಲ ಸಿಕ್ಕಲಿ ಅಂತ ಹಾರೈಸ್ತೀನಿ.
ಗುರೂಜಿ, ಈ ಸ್ಪೆಷಲ್ ಕ್ಲಾಸ್ ತಿಂಗ್ಳಿಗೆ ಒಂದ್ಸತಿ ಇರುತ್ತಾ ಅಥವಾ ಯಾವಾಗ ಯಾವಾಗ ಇರುತ್ತೆ ಅಂತ ಕೇಳಿದ್ದಾರೆ.
ಹಾಂ, ಈಗ ನಾನು ಹೇಳಿದ್ದೆ ಏನಂತಂದರೆ ಈ ಸ್ಪೆಷಲ್ ಕ್ಲಾಸ್ ಅನ್ನೋದೇನು ಅಂತಂದರೆ ಈ ಸ್ಪೆಷಲ್ಲೇ ಇದು, ಅರ್ಥ ಆಯ್ತಾ? ಸ್ಪೆಷಲ್ ಕ್ಲಾಸ್ ಅನ್ನೋದು ಸ್ಪೆಷಲ್ಲು ಆಗಿರಬೇಕಾಗಿದ್ದರೆ ಇದು ತಿಂಗಳು ತಿಂಗಳು ಇರೋದಿಲ್ಲ, ಅರ್ಥ ಆಯ್ತಾ? ಮಂತ್ಲಿ ಅನ್ನೋದು ಕ್ಲಾಸ್ ಇರೋದಿಲ್ಲ, ಇದು ರೆಗ್ಯುಲರ್ ಕ್ಲಾಸ್ ಸಿಗುತ್ತೆ ನಿಮಗೆ ಬೇಕಾಗಿದ್ದರೆ. ಸ್ಪೆಷಲ್ ಕ್ಲಾಸ್ ಅನ್ನೋದು ಆರು ತಿಂಗಳಿಗೆ ಒಮ್ಮೆನೇ ಇರುತ್ತೆ. ಹಾಗಾಗಿ ಯಾರೂ ಮಿಸ್ ಮಾಡ್ಕೊಬೇಡಿ, ಅರ್ಥ ಆಯ್ತಾ? ನಮ್ಮ ಕ್ಲಾಸ್ಗಳಿಗೆ ಯಾರೆಲ್ಲ ಅಟೆಂಡ್ ಆಗಿರ್ತೀರ ರೆಗ್ಯುಲರ್ ಕ್ಲಾಸಿಗೆ ಅಂಥವ್ರು ಯಾರೂ ಅಷ್ಟೇ ಈ ಕ್ಲಾಸನ್ನು ಮಿಸ್ ಮಾಡ್ಕೊಬೇಡಿ. ಯಾಕೆಂದರೆ ಅಕಸ್ಮಾತ್ ನೀವೇನಾದರೂ ಮಿಸ್ ಮಾಡ್ಕೊಂಡಿದ್ದೀರಿ ಅಂತ ಇಟ್ಕೊಳ್ಳಿ, ಆರು ತಿಂಗಳು ನೀವು ಸಮಯವನ್ನು ವೇಸ್ಟ್ ಮಾಡ್ದಂಗೆ, ಅರ್ಥ ಆಯ್ತಾ? ನಿಮ್ಮ ಸಮಯವನ್ನು ವ್ಯರ್ಥ ಮಾಡ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ಎಲ್ಲರೂ ಈ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ. ನೀವು ಆರು ತಿಂಗಳಿಗೆ ನೀವು ನಾಲ್ಕು ವರ್ಷದಲ್ಲಿ ನೀವು ಏನೆಲ್ಲನೂ ನೀವು ಸಂಪಾದನೆ ಮಾಡ್ತಾಯಿದ್ರೆ ಅದು ಆರು ತಿಂಗಳಲ್ಲಿ ನೀವು ಸಂಪಾದನೆ ಮಾಡ್ಬೋದು. ಯಾಕೆಂತಂದರೆ ಅಷ್ಟೊಂದು ಪವರ್ಫುಲ್ ಆಗಿರುತ್ತೆ ಈ ಸ್ಪೆಷಲ್ ಕ್ಲಾಸು.
ಹ್ಞೂ
ಈ ಸ್ಪೆಷಲ್ ಕ್ಲಾಸಲ್ಲಿ ರಹಸ್ಯಗಳನ್ನೇ ಓಪನ್ ಮಾಡ್ತಾಯಿದ್ದೀವಿ. ಹಾಗಾಗಿ ಯಾರೂ ಅಷ್ಟೇ ಮಿಸ್ ಮಾಡ್ಕೊಳ್ಳದೆ ಈ ಸ್ಪೆಷಲ್ ಕ್ಲಾಸನ್ನು ಅಟೆಂಡ್ ಆಗಿ, ಇದು ಆರು ತಿಂಗಳಿಗೆ ಒಮ್ಮೆ ಇರುತ್ತೆ.
ಗುರೂಜಿ, ನಿಮಗೆ ಧನ್ಯವಾದಗಳು. ತುಂಬ ಜನರ ಪ್ರಶ್ನೆಗೆ ಆಲ್ರೆಡಿ ಉತ್ತರ ನೀಡಿದ್ದೀರಾ. ಹಾಗೆ I hope ನಮ್ಮ ವೀಕ್ಷಕರಿಗೂ ಕೂಡ ಯಾರ್ಯಾರು ಕಾಲ್ ಮಾಡಿ ಹಾಗೆ ಎಫ್ ಬಿನಲ್ಲಿ ಮೆಸೇಜ್ ಮಾಡಿ ಕೇಳಿದ್ರಿ, ನಿಮಗೆಲ್ಲ ನಿಮ್ಮ ನಿಮ್ಮ ಉತ್ತರಗಳು ಸಿಕ್ತು ಅಂತ ಅಂದ್ಕೊಳ್ತೀನಿ. ಸ್ಪೆಷಲ್ ಕ್ಲಾಸ್ನ ಇದೇ ಜುಲೈ ಇಪ್ಪತ್ತನೇ ತಾರೀಕು ಆಯೋಜಿಸಲಾಗಿದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಈ ಸ್ಪೆಷಲ್ ಕ್ಲಾಸ್ನ ಮಿಸ್ ಮಾಡ್ಕೋಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದಷ್ಟು ಪ್ರಶ್ನೆಗಳನ್ನ ನಮ್ಮ ವೀಕ್ಷಕರು ಕೇಳಿದ್ದಾರೆ, ಅದಕ್ಕೆಲ್ಲ ನಮ್ಮ ಗುರೂಜಿಯವರು ಉತ್ತರ ಕೊಡ್ತಾರೆ. ಆ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಗುರುಜಿ, ನಿಮಗೂ ಕೂಡ ನಮಸ್ಕಾರ.
ಸರ್ವೇ ಜನ ಸುಖಿನೋ ಭವಂತು. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆ ದುಡ್ಡು ಬರಲಿ ಅಂತ ಹಾರೈಸ್ತೀವಿ.